ಮಿಥುನ ರಾಶಿ. ಈ ಮಿಥುನ ರಾಶಿಯವರಿಗೆ ಗುರು ನಷ್ಟದಲ್ಲಿದ್ದಾನೆ. ವೃಷಭ ರಾಶಿಯಲ್ಲಿ ಆ ಗುರು ಸಂಚಾರವನ್ನು ಮಾಡ್ತಾ ಇದ್ದಾನೆ. ಬಹಳಷ್ಟು ನಷ್ಟ, ಧನ ನಷ್ಟ. ಎಷ್ಟೇ ಕಷ್ಟಪಟ್ಟು ದುಡಿತೀರಾ, ತಿಂಗಳ ಕೊನೆಯಲ್ಲಿ ಬಹಳಷ್ಟು ತೊಂದರೆ, ತಾಪತ್ರಯಗಳು ಅಂತಕ್ಕಂಥದ್ದು, ಇನ್ನೊಬ್ಬರ ಬಳಿ ಹೋಗಿ ಕೈ ಚಾಚತಕ್ಕಂಥ ಒಂದು ಪರಿಸ್ಥಿತಿಗೂ ಕೂಡ ಬರ್ತಕ್ಕಂಥ ಸಾಧ್ಯತೆ ಗುರುವಿನ ಫಲ. ಆ ಗುರು ನಷ್ಟದಲ್ಲಿದ್ದಾಗ ಏನು ಮಾಡ್ತಾನೆ? ಬಹಳಷ್ಟು ವಾಹನ ರಿಪೇರಿ ಅಥವಾ ಖರ್ಚುಗಳನ್ನ ಹೆಚ್ಚಾಗಿ ಮಾಡ ಮಾಡಿಸ್ತಕ್ಕಂಥದ್ದು, ಎಲ್ಲಾದರೂ ದಂಡವನ್ನ ಕಟ್ಟಿಸ್ತಕ್ಕಂಥದ್ದು, ಫೈನ್ ಕಟ್ಟಿಸ್ತಕ್ಕಂಥದ್ದು, ಇಂಥ ಕೆಲಸಗಳನ್ನ ಗುರು ನಿಮಗೆ ಮಾಡ್ತಕ್ಕಂಥದ್ದು. ಆದರೆ ಗುರು ಭಾಗ್ಯಸ್ಥಾನದಲ್ಲಿ ಇರೋ, ಶನಿ ಭಾಗ್ಯಸ್ಥಾನದಲ್ಲಿ ಇರುವುದರಿಂದ ಸ್ವಲ್ಪ ಮ್ಯಾನೇಜ್ ಮಾಡ್ತಕ್ಕಂಥ ಬುದ್ಧಿಶಕ್ತಿ, ಆ ಬುದ್ಧಿಶಕ್ತಿಯನ್ನ ಶನಿಗ್ರಹದಿಂದ ನಿಮಗೆ ಬಹಳಷ್ಟು ಅನುಕೂಲಗಳಾಗತ್ತೆ. ಬಹಳಷ್ಟು ಜನ ಏನ್ ಹೇಳ್ತಾರೆ, ಶನಿ ಅಂದ್ರೆ ಸಾಕು, ಏಳರಾಟ ಶನಿ ಬಂದರೆ, ಅಷ್ಟಮ ಶನಿ, ಪಂಚಮ ಶನಿ ಬಂದರೆ ಸಾಕು, ಅಯ್ಯೋ ನಾನಾ ರೀತಿಯ ಸಂಕಷ್ಟಗಳು ಅನುಭವಿಸೋಕ್ಕಾಗಲ್ಲ ಅನ್ನೋದು. ಆದರೆ ಒಂದು ವಿಚಾರವನ್ನ ನಾನು ಹೇಳೋಕೆ ಇಷ್ಟಪಡ್ತೇನೆ. ಮಿಥುನ ರಾಶಿಯವರಿಗೆ ಶನಿ ಭಾಗ್ಯಸ್ಥಾನದಲ್ಲಿದ್ದಾನೆ, ನವಮ ಸ್ಥಾನದಲ್ಲಿದ್ದಾನೆ. ಆ ಭಾಗ್ಯಸ್ಥಾನದಲ್ಲಿ ಸ್ವಕ್ಷೇತ್ರದಲ್ಲಿ ಸಂಚಾರವನ್ನ ಮಾಡ್ತಾ ಇದ್ದಾನೆ ಕುಂಭ ರಾಶಿಯಲ್ಲಿ. ಆ ಕುಂಭ ರಾಶಿಯಲ್ಲಿ ಸಂಚಾರ ಮಾಡೋದ್ರಿಂದ ಬಹಳಷ್ಟು ಅನುಕೂಲಗಳಾಗತ್ತೆ. ಬುದ್ಧಿವಂತಿಕೆ ಅಂತಕ್ಕಂಥದ್ದು ಹೆಚ್ಚಾಗಿ ಬರುತ್ತೆ. ಎಷ್ಟೇ ಕಷ್ಟ ಕಾರ್ಪಣ್ಯಗಳು ಅಂತಕ್ಕಂಥದ್ದು ಬಂದರೂ ಸಹಿತ ಇದನ್ನ ಜಯಿಸ್ತೀನಿ ಅಂತಕ್ಕಂಥ ಒಂದು ಶಕ್ತಿ, ಚೈತನ್ಯ, ಹುಮ್ಮಸ್ಸು ಇವೆಲ್ಲವೂ ಕೂಡ ನಿಮಗೆ ಲಭ್ಯವಾಗತ್ತೆ ಮಿಥುನ ರಾಶಿಯವರಿಗೆ. ಆದರೆ ಜಾಗ್ರತೆಯನ್ನ ವಹಿಸಿ, ಎಲ್ಲೋ ಒಂದು ಕಡೆ ದಂಡವನ್ನು ಕಟ್ಟಬೇಕಾಗತ್ತೆ, ಫೈನ್ ಕಟ್ಟಬೇಕಾಗತ್ತೆ. ಬಹಳಷ್ಟು ನಿಮ್ಮ ಮೇಲೆ ಬೇರೆಯವರು ಮಾಡಿರ್ತಕ್ಕಂಥ ಅಪರಾಧಗಳನ್ನ ನಿಮ್ಮ ಮೇಲೆ ಹಾಕೊಳ್ತಕ್ಕಂಥ ಸಾಧ್ಯತೆಯೂ ಕೂಡ ಹೆಚ್ಚಾಗಿ ಕಂಡು ಬರುತ್ತೆ. ಈ ಮಿಥುನ ರಾಶಿಯವರು ಹಾಗಾದ್ರೆ ಏನ್ ಮಾಡಬೇಕು? ಪ್ರತಿ ಸೋಮವಾರ, ಗುರುವಾರ ಶಿವಾಲಯಕ್ಕೆ ಹೋಗ್ತಕ್ಕಂಥದ್ದು, ಶಿವನಿಗೆ ಕ್ಷೀರವನ್ನ ಅರ್ಪಣೆಯನ್ನ ಮಾಡ್ತಕ್ಕಂಥದ್ದು, ಅಥವಾ ಬಿಲ್ವಾರ್ಚನೆಯನ್ನ ಮಾಡ್ತಕ್ಕಂಥದ್ದು, ಅಥವಾ ಶಕ್ತಿ ಇದ್ದರೆ ಶಾಲಿಯಾನ್ನ ನೈವೇದ್ಯವನ್ನ ಕೊಟ್ಟು ಭಕ್ತಿಯಿಂದ ಮುಕ್ತಿದಾಯಕನಾಗಿರ್ತಕ್ಕಂಥ ಪರಮೇಶ್ವರನನ್ನ ಪ್ರಾರ್ಥನೆಯನ್ನ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಬನ್ನಿ. ಈ ಮಾಸದಲ್ಲಿ ಬರ್ತಕ್ಕಂಥ ಸಂಕಷ್ಟಗಳು ನಿಮಗೆ ನಿವಾರಣೆಯಾಗತ್ತೆ.